ಫೇಕ್ ಡಾಕ್ಯುಮೆಂಟ್ ಮಾಡ್ಯಾರ, ಫೇಕ್ ಮಾಡಿ ಒಂದ್. ಆಮೇಲೆ ಆಧಾರ್ ಕಾರ್ಡ್, ಇವತ್ತು ಬಾಂಡ್. ಇದ್ರ ಮ್ಯಾರೇಜ್ ಸರ್ಟಿಫಿಕೇಟ್, ಮ್ಯಾರೇಜ್ ಕಾರ್ಡ್ ಇಲ್ಲ, ಏನಿಲ್ಲ. ಎಷ್ಟು ಮಂದಿ ಹಿಂಗ್ ಮಾಡಿ ಮಾಡಿ ಎಷ್ಟು ಮಂದಿ ಮುರಿತೀರಿ ನೀವು? ಎಷ್ಟು ಮಂದಿ ಹೆಣ್ಮಕ್ಳು ಹವಾ ಹಾಳು ಮಾಡ್ರಿ?
ಏನ್ ಮಾಡ್ಬೇಕು ಏನಿಲ್ಲ, ರೊಕ್ಕ ಸಿಗ್ತೈತೆ ಅಂತ ಹೇಳಿ ಎಲ್ಲ ಮಾಡ್ಬಿಡು.
ಡಾಕ್ಯುಮೆಂಟ್ ಹೆಂಗ್ ವೆರಿಫಿಕೇಶನ್ ಮಾಡಿದ್ರಿ?
ಯೂಟ್ಯೂಬರ್ ಖ್ವಾಜಾ ಮೊಹಮ್ಮದ್ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪ ಸುಳ್ಳು ದಾಖಲೆಗಳನ್ನು ನೀಡಿ ಹಿಂದೂ ಯುವತಿಯನ್ನ ಮದುವೆ ಆಗಿರುವ ಕುರಿತು ವಿವಾದ ತೀವ್ರಗೊಂಡಿದೆ. ಸೋಮವಾರ ಉಪನೋಂದಣಿ ಕಚೇರಿಯಲ್ಲಿ ನಡೆದ ಈ ಘಟನೆ ಗಲಾಟೆಗೆ ತಿರುಗಿದೆ. ಹಿಂದೂ ಪರ ಸಂಘಟನೆಗಳ ಮುಖಂಡರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮುಕಳೆಪ್ಪ ಅಂತ ಪರಿಚಿತನಾಗಿರುವ ಖ್ವಾಜಾ ಮುಂಡಗೋಡ ಗಾಂಧಿನಗರದಲ್ಲಿ ವಾಸವಿರುವಂತೆ ನಕಲಿ ದಾಖಲೆ ತೋರಿಸಿ ವಿವಾಹ ನೋಂದಣಿ ಮಾಡಿಸಿಕೊಂಡಿದ್ದಾನೆ ಎಂಬುದು ಆರೋಪ. ಆದರೆ ಗಾಂಧಿನಗರದಲ್ಲಿ ಅವನು ವಾಸಿಸುವ ಬಗ್ಗೆ ಯಾವುದೇ ದೃಢ ದಾಖಲೆ ಇಲ್ಲ ಅಂತ ಸಂಘಟನೆಗಳ ಮುಖಂಡರು ಪ್ರಶ್ನೆ ಎತ್ತಿದ್ದಾರೆ. ಮದುವೆಗೆ ಅಗತ್ಯ ಇರುವ ಎಲ್ಲ ದಾಖಲೆಗಳನ್ನ ಸಲ್ಲಿಸದೆ ನೋಂದಣಿ ಮಾಡಿಸಲಾಗಿದೆ. ಹಿಂದೂ ಯುವತಿಯನ್ನ ಮತಾಂತರ ಮಾಡುವ ದುರುದ್ದೇಶವೂ ಇದಕ್ಕೆ ಕಾರಣ ಆಗಿರಬಹುದು ಎಂಬ ಶಂಕೆಯನ್ನ ಅವರು ವ್ಯಕ್ತಪಡಿಸಿದ್ರು.
ಇಲ್ಲ, ಐತ್ ನೋಡ್ರಿ ಮೇಡಮ್.
ಇಲ್ರಿ, ಮದ್ವೆ ಮಾಡಿಲ್ರಿ ನಾವು.
ಈಗ ಧಾರವಾಡ ಅಡ್ರೆಸ್ ಮ್ಯಾಗ ಐತ್ ಮಾಡ್ರಿ ನೀವು.
ಇಲ್ಲ ಇಲ್ರಿ, ಮದ್ವಿನ ಮಾಡಿಲ್ರಿ ನಾವು. ಅಲ್ರಿ, ಬರ್ತಡೇ ಮುಗಿಸ್ಕೊಂಡಾಳ, ಸೀದಾ ಇಲ್ಲಿಗೆ ಬಂದಾಳ. ಹೆಂಗ್ ಮಾಡಿದ್ರಿ ಮೇಡಮ್ ನೀವು? ಇಲ್ರಿ, ಅದು ನಾವ್ ಮದ್ವಿನ ಮಾಡಿಲ್ರಿ.
ಮ್ಯಾರೇಜ್ ಬೇಸ್ ಮ್ಯಾಗ ರೆಂಟ್ ಅಗ್ರಿಮೆಂಟ್ ಮಾಡ್ಬೋದ್ರಿ ಮೇಡಮ್.
ರೆಂಟ್ ಅಗ್ರಿಮೆಂಟ್ ಡೇಟ್ 3ನೇ ತಾರೀಕು ಐತಲ್ರಿ ಅದು.
ನಮಗ್ ಹೇಳೇ ಇಲ್ರಿ ಆಕಿ.
ಅರೆಸ್ಟ್ ಮಾಡಿ ಸರ್ ಅವ್ರನ್ನ.
ಫೇಕ್ ಡಾಕ್ಯುಮೆಂಟ್ ಮಾಡ್ಯಾರ, ಫೇಕ್ ಮಾಡಿ.
ನೋಡ್ರಿ, ನಾ ಕೈಲಿ ನಾ ಬರ್ತೇನ.
60,000 ರೂಪಾಯಿ ತಗೊಂಡಿರಿ ನೀವು, ನಿಮ್ಗೆಲ್ಲ ಮಾಹಿತಿ ಐತ್ರಿ.
ಯಾರು?
ನೀವು ತಗೊಂಡಿರಿ.
ನೀವು ಹೆಂಗ್ ರಿಜಿಸ್ಟರ್ ಮಾಡಿದ್ರಿ?
ಪೇಪರ್ ಬೇಕ್ರಿ.
ನೀವು ಹೆಂಗ್ ಮಾಡಿದ್ರಿ? ಮ್ಯಾರೇಜ್ ಕಾರ್ಡ್ ಇಲ್ಲ, ಹೆಂಗ್ ಮಾಡಿದ್ರಿ?
ಆ ಪೇಪರ್.
ಮ್ಯಾರೇಜ್ ಕಾರ್ಡ್ ಇಲ್ಲ, ಹೆಂಗ್ ರಿಜಿಸ್ಟರ್ ಮಾಡಿದ್ರಿ? ಒಂದ್ ಸ್ವಲ್ಪ ಕೊಡ್ರಿ, ಒಂದ್ ಸ್ವಲ್ಪ ಕೊಡ್ರಿ. ಇಲ್ಲಿ ನೋಡಿ, ವಿಡಿಯೋ ಮಾಡ್ಕೊರಿ. ಇದ್ರ ಮ್ಯಾರೇಜ್ ಕಾರ್ಡ್ ಇಲ್ಲ ಒಂದ್. ಆಮೇಲೆ ಆಧಾರ್ ಕಾರ್ಡ್ ನೋಡ್ರಿ.
ನಾನ್ ಮಾಡಂಗಿಲ್ಲ ಸರ್, ವಕೀಲ್ ಕೈ ಪಡ್ಸ್ಕೊಂಡ್ ಬರ್ತೇನೆ. ನಾನ್ ಸಿಸ್ಟಮ್
ಇವತ್ತು ಬಾಂಡ್. ಇದ್ರ ಮ್ಯಾರೇಜ್ ಸರ್ಟಿಫಿಕೇಟ್, ಮ್ಯಾರೇಜ್ ಕಾರ್ಡ್ ಇಲ್ಲ, ಏನಿಲ್ಲ. ಯಾವತ್ತು ರಿಜಿಸ್ಟರ್ ಮಾಡ್ಯಾರಲ್ಲ ಅವತ್ತ ಬಾಂಡ್ ಇಶ್ಯೂ ಮಾಡ್ಯಾರ. ಇವ್ರು ರಿಜಿಸ್ಟರ್ ಮಾಡ್ಯಾರ. ಹೆಂಗ್ ಮ್ಯಾರೇಜ್ ಕಾರ್ಡ್ ಇದ್ದ ರಿಜಿಸ್ಟರ್ ಮಾಡಿದ್ರಿ?
ಸೆಕ್ಷನ್ 5 ಅಲ್ಲಿ ಬರಲ್ಲ ವೆಡ್ಡಿಂಗ್ ಕಾರ್ಡ್.
ತೋರ್ಸನ್, ಲಾಗಿನ್ ಮಾಡಿ ತೋರ್ಸನ್. ನಾನು ಲಾಗಿನ್
ಆಯ್ತು, ನೀವು ಮಾಡಿದಾರ, it's okay.
ಎಷ್ಟು ಮಂದಿ ಹಿಂಗ್ ಮಾಡಿ ಮಾಡಿ ಎಷ್ಟು ಮಂದಿ ಮುರಿತೀರಿ ನೀವು?
ಕಾನೂನು ಪ್ರಕಾರ
ಎಷ್ಟು ಮಂದಿ ಹೆಣ್ಮಕ್ಳು ಹವಾ ಹಾಳು ಮಾಡ್ರಿ?
ನೀವಿಲ್ಲ ಸರ್, ಅವ್ರು ಮಾಡ್ಬಾರ್ದು ಅದನ್ನ. ಅದಕ್ಕೆ ಒಂದು ಜೆರಾಕ್ಸ್ ನೀವು ಇಸ್ಕೊರೋದು, ಅದಕ್ಕೂ ಕೊಡ್ತಾ ಇಲ್ಲಲ್ಲ.
ತಂದೆ ತಾಯಿ ಬಂದಾರ, ಅವ್ರ ತಾಯಿ ಕೊಡ್ರಿ.
ಹೇಳ್ರಿ, ಕೊಡ್ಸು ಕಾಪಿ.
ಏನ್ ಮಾಡ್ಬೇಕು ಏನಿಲ್ಲ, ರೊಕ್ಕ ಸಿಗ್ತೈತೆ.
ಡಾಕ್ಯುಮೆಂಟ್ ಹೆಂಗ್ ವೆರಿಫಿಕೇಶನ್ ಮಾಡಿದ್ರಿ? ವೆರಿಫಿಕೇಶನ್ ಮಾಡಿದ್ರೆ ಯಾವ ಡಾಕ್ಯುಮೆಂಟ್ ಅವ? ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ರೆ ಅವ್ರ ಸಸ್ಪೆಂಡ್ ಮಾಡೋಕ್ ಮನಿ ಕಳ್ಸ್ಬೇಕು ಅವ್ರನ್ನ. ರೊಕ್ಕ 6,000 ರೂಪಾಯಿ ತಿಂದಾರ, ಮನಿ ಕಳ್ಸ್ಬೇಕು ಅವ್ರನ್ನ. ಒಳಗ ಒಳಗ ಆಫೀಸರ್ ರೊಕ್ಕ ತಿಂದಿಂದ ಹೊರ ರಾಜ್ಯ ಹೊರ ಜಿಲ್ಲೆ ಬಂದು ರೊಕ್ಕ ತಿಂದು.
ಶ್ರೀರಾಮ ಸೇನೆ, ಹಿಂದೂ ಜಾಗರಣ ವೇದಿಕೆ, ಬಜರಂಗದಳ ಕಾರ್ಯಕರ್ತರು ಧಾರವಾಡ, ಹುಬ್ಬಳ್ಳಿ ಮತ್ತು ಮುಂಡಗೋಡದಿಂದ ಆಗಮಿಸಿ ನೋಂದಣಿ ಅಧಿಕಾರಿಯನ್ನ ಪ್ರಶ್ನಿಸಿದ್ದಾರೆ. ಈ ಮದುವೆಯ ನೋಂದಣಿಯನ್ನ ತಕ್ಷಣ ರದ್ದುಪಡಿಸುವಂತೆ ಆಗ್ರಹಿಸಿದ್ರು. ಯುವತಿ ಗಾಯತ್ರಿ ಅವರ ತಾಯಿ ಕೂಡ ಕಚೇರಿಗೆ ಬಂದು ನಮ್ಮ ಮಗಳನ್ನ ಮೋಸದಿಂದ ಮದುವೆ ಆಗಿರುವ ಬಗ್ಗೆ ಪೊಲೀಸರಿಗೆ ದೂರು ನೀಡೋದಾಗಿ ಎಚ್ಚರಿಸಿದ್ರು. ಘಟನೆ ವೇಳೆ ಸ್ಥಳಕ್ಕೆ ಆಗಮಿಸಿದ ಪಿಎಸ್ಐ ಯಲ್ಲಾಲಿಂಗ ಕಣ್ಣೂರ್ ಕಾರ್ಯಕರ್ತರನ್ನ ಸಮಾಧಾನಪಡಿಸಿ ಯಾವುದೇ ಗಲಾಟೆ ಮಾಡದೆ ಠಾಣೆಗೆ ಬಂದು ಅಧಿಕೃತ ದೂರು ಸಲ್ಲಿಸುವಂತೆ ಮನವಿ ಮಾಡಿದ್ರು.
ಏನು ಒಟ್ಟೆ ಎಲ್ಲಿ ಬಂದು ಎಲ್ಲೇ ಮದುವೆ ಆಗಿ ಬಂದಾರ್ರಿ ಅವರು. ಅವ್ರು ಇರೋದೆಲ್ಲ ಧಾರವಾಡ ರೀ, ನಾವಿರೋದು ಹುಬ್ಳಿ ರೀ. ಅದು ಎಲ್ಲಿ ಗೊತ್ತಿಲ್ದ ಏನಿಲ್ದ ಇಲ್ಲಿ ಬಂದು ಮದುವೆ ಆಗ್ಯಾರ್ರಿ ಅವ್ರು. ಅದಕ್ಕೆ ಒಂದ್ ದಿನದಾಗೆಲ್ಲ ಹೆಂಗೆ ಮಾಡಿಕೊಟ್ರಿ ನೀವು ಅಂತ ಇಲ್ಲೇ ನಾವು ತೆಪ್ಪನ್ಯಾಗ ಹಿಡಿಯಾಕ ಬಂದೇವ್ರಿ ಅವ್ರು.
ಆಮೇಲೆ ನಿಮ್ಮ ಮಗಳೇ ಹೇಳ್ತಾಳಲ್ಲ, ತಾಯಿದೇ ಸಪೋರ್ಟ್ ಇದೆ ಅಂತೇಳಿ ಮದುವೆಗೆ.
ನಿಮ್ಮ ಕೆಲವೊಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ನಿಮ್ಮ ಮಗಳೇ ಹೇಳ್ತಿದ್ದಾಳೆ, ಏನಂತ ಹೇಳ್ತೀರಿ?
ಏನೂ ಇಲ್ರಿ, ಎಲ್ಲ ಸುಳ್ರಿ ಅದು. ನನ್ನ ಮಗಳು ಶಾಣೆ ಭಾಳ ಐತ್ರಿ, ಎಲ್ಲ ಅವ್ರ ಕೈಯಾಗ ಸಿಕ್ಕೊಂಡಂಗೆ ಮಾತಾಡಕತ್ತಾಳ್ರಿ ಆಕಿ.
ನೂರ್ ಹೇಳ್ತಾಳ್ರಿ.
ಇಲ್ರಿ, ಇದೆಲ್ಲ ಸುಳ್ಳು ಮಾಡಿ ಕೊಟ್ಟಾರಲ್ರಿ. ಅದಕ್ಕೆ ನಾವು ಕರೇಕ ಬರ್ದಾಡತ್ತೇವ್ರಿ, ಅವ್ರು ಕರೆ ಮಾಡಿ ಕೊಡ್ಬೇಕ್ರಿ ಅದನ್ನ ವಾಪಸ್. ಎಲ್ಲ ಅವ ಮುಕಳೆಪ್ಪ ನಮ್ಮ ಮಗಳಿಗೆ ಕಲಿಸಿ ಕೊಡಕತ್ತಾನ್ರಿ. ಅದಕ್ಕೆ ಯಾಕೆ ಹಿಂಗ ಆಗ್ಬಾರ್ದಂತ ನಾವು ಹೋರಾಡತ್ತೀವಿ. ನಾವು ಮುಕಳೆಪ್ಪನ ಕಡೆ ಇಡ್ಬೇಕು ಹೋಕ್ಕೇವಿ ಅಂತ ಅಂದ ಹೋಕ್ಕಿದ್ವಿ ರೀ.
ಅವಾಗೇನು ಅಬ್ಜೆಕ್ಷನ್ ಮಾಡಲಿಲ್ಲನ್ರಿ ನೀವು?
ಇಲ್ರಿ, ಅವರು ಒಂದು ಅಣ್ಣ ತಮ್ಮರ ಥರ, ನಾವು ಒಂದು ಅಕ್ಕ ತಂಗಿಯರ್ ಥರ, ಅವ್ರು ನಮ್ಮ ಮನೆ ಬರೋದು
ಅಲ್ಲ, ಹಲವಾರು ವಿಡಿಯೋ ಇದಾವೆ ಅವನು ಯೂಟ್ಯೂಬಲ್ಲಿ. ಅವಾಗ ಏನೂ ಅಬ್ಜೆಕ್ಷನ್ ಮಾಡಲಿಲ್ಲ ನೀವು. ಇವಾಗ ಆದ ನಂತರ ಅಬ್ಜೆಕ್ಷನ್ ಮಾಡ್ತಾ ಇದ್ದು.
ಅಂದ್ರೆ ಅವ್ರು ಈ ಥರ ಮೋಸ ಮಾಡ್ತಾರ ಅನ್ನೋದು ಗೊತ್ತಿಲ್ರಿ. ಅಂದ್ರೆ ಅಕ್ಕ ತಂಗಿಯರ್ ಥರ ಅಂದ ಕರ್ಕೊಂಡು ಹೋಗ್ಯಾನಲ್ರಿ ಅವ. ನಮ್ಮ ತಂಗಿ ನಮ್ಮ ಬಳಗ ಅಂದ ಕರ್ಕೊಂಡು ಹೋಗ್ಯಾರ್ರಿ.
ತಂಗಿ ಅಂತೇಳಿ ಇದು ಮಾಡ್ತಿದ್ದ.
ಹ್ಞೂ ರೀ, ಅಕ್ಕಾರ ಅಕ್ಕಾರ ಅಂತಿದ್ರಿ ನಮ್ಮ ಮಗಳಿಗೆ. ಇವರು ಹ್ಞೂ ರೀ ಹಾನ್ ರೀ ಆತ್ರಿ ಅಣ್ಣಾರ ಅಂತ ಮಾತಾಡ್ತಿದ್ರಿ. ಈ ತಂಗಿ ಅಕ್ಕ ತಂಗಿಯರ್ ಹಿಂಗೆ ಮೋಸ ಮಾಡ್ತಾನ ಅನ್ನೋದು ನಮ್ಗೆ ಕನಸು ಮನಸ್ನ್ಯಾಗ ಇಲ್ರಿ.
ಈಗ ಮತ್ತೆ ಮದ್ವೆದು ಕೆಲವೊಂದು ರೀಲ್ಸ್ನಾಗ ಶೂಟಿಂಗ್ ಎಲ್ಲ ಮಾಡ್ಕೊಂಡಾರ, ಅವಾಗೇನು ಅನಿಸಲಿಲ್ವಾ ನಿಮ್ಗೆ?
ರೊಕ್ಕ ಲೌಜ್ರಿ.
ಅದು ಕಾಮಿಡಿ ಅಂತೇಳಿ ಹೋಗಿದ್ದು ರೀ. ಅದು ಶೂಟಿಂಗಿಗೆ ಅಂತೇಳಿ ಹೋದಾಗ ಇದು ಕಾಮಿಡಿ ಆಗೈತೆ ರೀ ಅದು.
ಕಂಪ್ಲೀಟ್ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೀವಿ ರೀ.
ಮುಂಡಗೋಡಲ್ಲಿ ಇವರು ಮುಕಳೆಪ್ಪ ಅಂತಂತೇಳಿ ಏನು ಯೂಟ್ಯೂಬರ್ ಇದಾನಲ್ಲ, ಅವನು ಫೇಕ್ ಎಲ್ಲ ಇಲ್ಲಿ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿ ಮ್ಯಾರೇಜ್ ಸರ್ಟಿಫಿಕೇಟನ್ನು ತೊಗೊಂಡಿದ್ದಾನೆ. ಮತ್ತು ಇಲ್ಲಿ ಅವನು ಇಲ್ಲಿ ನಿವಾಸಿ ಅಲ್ಲೇ ಅಲ್ಲ, ಆ್ಯಕ್ಚುಲಿ ಅವನು ನಿವಾಸಿ ಇರೋದು ಧಾರವಾಡ. ಇಲ್ಲಿ ಮುಂಡಗೋಡ ಅಂತಂತ ಹೇಳ್ಬಿಟ್ಟು ಒಂದು ಅದರಲ್ಲಿ ಏನು ಹಚ್ಚಿದಾನೆ ಅಂದರೆ ರೆಂಟ್ ಅಗ್ರಿಮೆಂಟ್ ಹಚ್ಚಿದ್ದಾನೆ. ರೆಂಟ್ ಅಗ್ರಿಮೆಂಟ್ ಯಾವತ್ತು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಂದಿದ್ದಾನೆ ಅವನ, ಅವತ್ತು ಅದನ್ನ ತೊಗೊಂಡ್ಬಿಟ್ಟು ಹಚ್ಚಿದ್ದಾನೆ. ಮತ್ತು ಪ್ರತಿಜ್ಞಾ ವಿಧಿ ಅಂತ ಒಂದು ಹಚ್ಚಿದ್ದಾನೆ. But actually special marriage court act ಅಲ್ಲಿ 6 ತಿಂಗಳಲ್ಲಿ ನಿವಾಸಿ ಆಗಿದ್ರೆ ಮಾತ್ರ ಅದನ್ನ ಮಾಡಬಹುದಂತ ಇದೆ. ಬಟ್ ಅವನು ಇಲ್ಲಿ ನಿವಾಸಿ ಅಲ್ದನೆ ಮಾಡಿದ್ದಾನೆ. ಮತ್ತು ಇದಕ್ಕೆ ಸಬ್ ರಿಜಿಸ್ಟರ್ ಅವರು ಯಾವುದೇ ದಾಖಲಾತಿಯನ್ನು ನೋಡ್ದನೆ ಇದನ್ನ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡಿದ್ದಾರೆ. ಮತ್ತು ಇದು ಕಾನೂನು ಪ್ರಕಾರ ಕಾನೂನನ್ನು ಮತ್ತು ಅವ್ರ ದುರುಪಯೋಗ ಮಾಡಿಬಿಟ್ಟು ಸರ್ಟಿಫಿಕೇಟ್ ಮಾಡಿದ್ದಾರೆ. ಮತ್ತು ಇದನ್ನ ನಮ್ಗೆ ಹಿಂದಿರೋ ಮಾಹಿತಿ ಅವ್ರು ದುಡ್ಡು ತೊಗೊಂಡೆಲ್ಲ ಮಾಡಿದಾರೆ ಅಂತ ಇದೆ. ಅದನ್ನ ಎಷ್ಟು ಮಾಹಿತಿ ಇದೆ ನಮ್ಗೆ ಗೊತ್ತಿಲ್ಲ. ಬಟ್ ಕಾನೂನು ಪ್ರಕಾರ ಇದನ್ನ ಮಾಡಲಿಕ್ಕೆ ಬರಲ್ಲ ಅಂದ್ರೂ ಅವರು ಮಾಡಿದ್ದಾರೆ. ಇವತ್ತು ನಾವು ಬಂದ್ಬಿಟ್ಟು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ ಮತ್ತು ಅವ್ರ ಮೇಲೆ ನಾವು ಕಂಪ್ಲೇಂಟನ್ನು ಮಾಡ್ತಾ ಇದೀವಿ. ಆಮೇಲೆ ಇವ್ರ ಮೇಲ್ಗಡೆ ಇರೋ ಅಧಿಕಾರಿಗಳು ಹೇಳ್ತಾರೆ 30 ದಿವಸ ಇಲ್ಲಿ ರೆಸಿಡೆನ್ಸಲ್ಲಿ ಇದ್ರೆ ಮಾಡ್ಬೋದಂತ ಹೇಳ್ತಾ ಇದಾರೆ ಅವರು. ಬಟ್ ಅವ್ರು 30 ದಿವಸ ಅಲ್ಲ, ಒಂದು ದಿವಸನೂ ಇಲ್ಲ ಅವ ಇಲ್ಲೇ. ಆದ್ರೂ ಕೂಡ ಇವರು ಮಾಡಿದ್ದಾರೆ. ಇವ್ರ ಮೇಲೆ ನಾವು FIR ಮಾಡ್ತೀವಿ, ಅವ್ರ ಮೇಲೆ ಕಾನೂನು ರೀತಿಯನ್ನ ಕ್ರಮನ ಜರುಗಿಸ್ತೇವೆ.